ಹಾಯ್ ಫ್ರೆಂಡ್ಸ್, ಎಂಚೊಲ್ಲರ್ ಮಾತೆರ್ಲ ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಬಿರ್ತಿದ ಸೊಲ್ಮೆಲು. ಇನಿ ಪೊಸತೊಂಜಿ ವ್ಲಾಗ್ ಬೈದೆ. ಉಂದು ತೂಲೆ ಎಂಕಲ್ನ ಊರು. ಯಾನಿತ್ತೆ ಊರುಗ್ ಪಿದಾಡ್ದೆ. ಇನಿ ಎಂಕಲ್ನ ದೇವಸ್ಥಾನಡ್ ಮುಡಿಪು ಪೂಜೆ ಉಂಡು. ಅಂಚೆನೆ ಮುಡಿಪು ಪೂಜೆ ಮುಗಿಪಾದ್ ಎಂಕುಲಿತ್ತೆ ತಿರುಪತಿಗ್ ಯಾತ್ರೆ ಪೋಯೆರೆ ಉಲ್ಲ. ಅಂಚಾದಿತ್ತೆ ಯಾನ್ ದೇವಸ್ಥಾನಗ್ ಬೈದೆ. ತೂಲೆ ದೇವಸ್ಥಾನ ಪೂರ ತಯಾರಿ ಆವೊಂದುಂಡು. ಅಂಚೆನೆ ಮುಡಿಪು ಪೂಜೆಗ್ ರೆಡಿ ಆವೊಂದುಂಡು. ನಿಕುಲ್ಲ ತೂಲೆ ಮುಡಿಪು ಪೂಜೆ ನಿಕ್ಲೆಗ್ ಗೊತ್ತುಪ್ಪು ಆಂಡಲ ತೂಪಾವೊಂದುಲ್ಲೆ ತೂಲೆ.
ದೇವಸ್ಥಾನಡ್ ಪೂಜೆ ಪೂರ ಆದ್ ವನಸ್ ಪೂರ ಆದ್ ಇತ್ತೆ ಎಂಕುಲು ಮಂಗಳೂರುಡ್ದು ಪಿದಾಡ್ದ. ಬಸ್ ಮಲ್ತುದು ಎಲ್ಯ ಪಂಡ ಟಿಟಿ ಲೆಕ 25 ಜನ ಇತ್ತಿನ ಬಸ್ ಟ್ ಪಿದಾಡೊಂದು ಪೋವೊಂದುಲ್ಲ ಎಂಕುಲು. ಬಾರಿ ಖುಷಿ ಆವೊಂದುಂಡು ಪಂಡ ತಿರುಪತಿ ಪೋಪುನತೆ ಅಂಚಾದ್. ನಿಕುಲ್ಲ ಪೋದಿತ್ತರ್ಡ ನಿಕಲ್ನಲ ಇಂಚ ಅನುಭವನ್ ಪೂರ ಪಟೊನ್ಲೆ. ತೂಲೆ ಬಸ್ ದ ಉಲಾಯಿ ಇತ್ತೆ ಏತ್ ಜನ ಉಲ್ಲೆರ್ ನಿಕಲ್ಲ ತೂಲೆ. ಬಾರಿ ಖುಷಿಟೇ ಪೂರ ಪಿದಾಡ್ದೆರ್. ಈ ವ್ಲೋಗ್ ನು ತೂಪಿನೆಕ್ ದುಂಬು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುದೆ ಎನ್ನ ಚಾನಲ್ ತೂಲೆ. ಅಂಚನೆ ಲೈಕ್ ಕೊರ್ಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪುಲೆ. ತೂಲೆ ಇತ್ತೆ ಎಂಕುಲು ರಾತ್ರೆಲ ಬಸ್ ಡೇ ಟ್ರಾವೆಲ್ ಮಲ್ತೊಂತ. ಪಂಡ ಕಾಂಡೆ ಆಂಡಲ ಎಂಕುಲು ಮುಟ್ಟೊಡಿತ್ತುಂಡು ಆಂಧ್ರಗ್. ಬೊಕ್ಕ ದೇವೆರ್ನ ದರ್ಶನ ಆವೊಡು, ಅವ್ಲು ದಾದ ಉಂಡುಂದು ಗೊತ್ತಿಜ್ಜಿ. ಪಂಡ ಆನ್ಲೈನ್ ಬುಕಿಂಗ್ ದಾಲ ಮಲ್ತಿದಿಜ್ಜಿ. ಏತ್ ಜನ ಬರ್ಪೆರ್ ಪಂಡುದ್ಲ ಗೊತ್ತಿತ್ತಿಜಿ ತೂಲೆ. ಅಂಚಾದ್ ಆನ್ಲೈನ್ ಬುಕಿಂಗ್ ದಾಲ ಇಜ್ಜಿ. ಅವ್ಲು ಪೋದು ಕ್ಯೂಟೆ ಉಂತುಗ ಪಂಡುದು ಉಲ್ಲೆರ್. ಅಂಚೆನೆ ಇತ್ತೆ ಕಾಂಡೆ ಆತುಂಡು. ಇತ್ತೆ ಕಾಂಡೆ ಆದ್ ಇತ್ತೆ ಎಂಕುಲು ರೂಮ್ ಪೋಡು. ಅವ್ಲು ಫ್ರೆಶ್ ಪೂರ ಆವೊಡು ತೂಲೆ. ಅಂಚಾದ್ ಮೀಯೊಡು ಬೊಕ್ಕ ಟೆಂಪಲ್ ಪೋಪುನು. ಅಂಚಾದ್ ಇತ್ತೆ ಎಂಕುಲು ರೂಮ್ ದಂಚಿ ಪೋವೊಂದುಲ್ಲ. ಅವ್ಲು ಪೂರ ಪಂಡ ರೂಮುಡು ಎಂಕುಲು ಫ್ಲಾಟ್ ದೆತೊಂದಿತ್ತಿನಿ. ಫುಲ್ ಫ್ಲಾಟ್ ನ್ ರೆಂಟ್ ಗ್ ದೆತೊಂದಿತ್ತೆರ್. ಅಂಚಾದ್ ಮಸ್ತ್ ಜನ ಉಲ್ಲೆರ್ ತೂಲೆ. ಮೀಯೆರೆ ಪೂರ ಬಂಗ ಆಪುಂಡು. ಅಂಚಾದ್ ಫ್ಲಾಟ್ ದೆತೊಂದು ಅವ್ಲೇ ಎಂಕುಲು ಅಡ್ಜಸ್ಟ್ ಮಲ್ತುದು ಇತ್ತೆ ಪಿದಾಡ್ದ್ ಬೈದ ಬ್ರೇಕ್ಫಾಸ್ಟ್ ಪೂರ ಆವೊಡು. ನಿಕ್ಲೆಗ್ ಬ್ರೇಕ್ಫಾಸ್ಟ್ ದ ವಿಡಿಯೋ ಪೂರ ತೂಪಾಯೆರೆ ಆತಿಜಿ. ಪಂಡ ಬಡಾದ್ ದಾಲ ಬಲ್ಲಿ ಅಂಚಾದ್ ಬತ್ತಿ ಪೆಟ್ಟಿಗೆನೆ ತಿಂದ್ ದಾತುಂಡು. ಅಂಚಾದ್ ನಿಕ್ಲೆಗ್ ತೂಪಾಯೆರೆ ಆತಿಜಿ. ಇಡ್ಲಿ ಬೊಕ ವಡ ಬೊಕ ಕಾಫಿ ಸಾಂಬಾರ್ ಪೂರ ತಿಂದುದು ಇತ್ತೆ ಪಿದಾಡ್ದ ಎಂಕುಲು. ಅಲ್ತುರ್ದು ಕುಡ ಎಂಕುಲು ಇತ್ತೆ ಬಸ್ ಟ್ ಬೆಟ್ಟಗ್ ಪೋವೊಂದುಲ್ಲ. ಅವ್ಲ ಒಂಜಿ ಬಸ್ ಸ್ಟ್ಯಾಂಡ್ ಡ್ ಉಂತುದು ಜತ್ತುದು ಅಲ್ತುರ್ದು ಕುಡೊಂಜಿ ಗವರ್ಮೆಂಟ್ ಬಸ್ ಡ್ ಪೋಡು. ಉಂದು ತೂಲೆ ಒಂಜಿ ಪಾರ್ಕ್ ಬಾರಿ ಶೋಕು ಇತ್ತುಂಡು. ಎಂಕ್ಲೆಗ್ ಮುಖ್ಯವಾದ್ ಬೋಡಾಯಿನಿ ಇತ್ತೆ ತಿರುಪತಿಗ್ ಪೋಯೆರತೆ, ಬೆಟ್ಟೊಗ್ ಪೋಯೆರೆ. ಅಂಚಾದ್ ಅವ್ಲು ಪೂರ ಉಂತಾದಿಜೆರ್. ಸೀದಾ ಪೋವೊಂದೇ ಇತ್ತ ಎಂಕುಲು. ತೂಲೆ ಉಂದು ಸ್ಟ್ಯಾಂಡ್ ಮೂಲು ಜತ್ತುದು ಎಂಕುಲು ಇತ್ತೆ ಗವರ್ಮೆಂಟ್ ಬಸ್ ಪಂಡ ಫ್ರೀ ಬಸ್ ಗ್ ಕಾತೊಂತ. ಅವ್ಲ ಒಂಜಿ ಸೆಲ್ಫಿ ಪೂರ ದೆಪ್ಪುಗ ಪಂಡುದು ಆಂಡ್. ಮುಡಿಪುನು ಪೂರ ಪತೊಂದು ಉಂತುದೆರ್ ತೂಲೆ.
ಮೂಲೊಂಜಿ ಫೋಟೋ ಪೂರ ಸೆಲ್ಫಿ ಪೂರ ದೆತೊಂದು ಎಂಕುಲು ಗವರ್ಮೆಂಟ್ ಬಸ್ ಗ್ ಕಾತಿಜ ಪಂಡ ಲೇಟ್ ಆಪುಂಡು ಬೊಕ ಅವ್ಲು ಕ್ಯೂ ಟ್ ಉಂತೊಡು ತೂಲೆ ಅಂಚಾದ್ ಏಪ ದೇವೆರ್ನ ದರ್ಶನ ಆಪುಂಡು ಇಂದುಲ ಗೊತ್ತಿಜ್ಜಿ. ಅಂಚಾದ್ ಸೀದಾ ಅವ್ಲೆ ಕುಡೊಂಜಿ ಬಸ್ ಮಲ್ತುದು ಕಾಸ್ ಪೂರ ಕೊರ್ದು ಬಸ್ ಮಲ್ತುದು ಎಂಕುಲು ತಿರುಪತಿಗ್ ಪೋಯ. ಅವ್ಲು ಪೋನಗನೆ ತೂಲೆ ಇತ್ತೆ ಎಂಟ್ರಿ ಆವೊಂದೆ ಉಲ್ಲ ಎಂಕುಲು. ಅವ್ಲು ಪೋನಗ ಎಂಕಲ್ನ ಮೊಬೈಲ್ ಪೂರ ಒಂಜಿ ಬ್ಯಾಂಕ್ ಡ್ ಪಾಡುವೆರ್. ಅಲ್ತುರ್ದು ಎಂಕ್ಲೆಗ್ ಒವುಲ ವಿಡಿಯೋ ಫೋಟೋ ಪೂರ ದಾಲ ದೆಪ್ಪರೆಜ್ಜಿ. ಇತ್ತೆ ಎಂಕುಲು ಬಸ್ ಟ್ ಕುಲ್ಲುದು ಎಂಕುಲು ಬೆಟ್ಟಗ್ ಪೋವೊಂದುಲ್ಲ. ಬೆಟ್ಟಗ್ ಪೋಯಿ ಬೊಕ್ಕ ಎಂಕಲ್ನ ಮೊಬೈಲ್ ಪೂರ ಅವ್ಲು ಪತುದು ಪಾಡುವೆರ್. ಬೊಕ್ಕ ಎಂಕ್ಲೆಗ್ ದಾಲ ಇಜ್ಜಿ. ಇತ್ತೆ ಎಂಕುಲು ದೇವೆರ್ನ ದರ್ಶನ ಪೂರ ಆದ್ ಇತ್ತೆ ಪಿದಾಯಿ ಬೈದ. ತೂಲೆ ಉಂದುವೇ ತಿರುಪತಿದ ಪಿರ ಎದುರುದ ಮೈಟ್ ತೂವೊಲಿ ನಿಕುಲು. ಉಂದು ರಾತ್ರೆ ಆತುಂಡು ಪಂಡ ಎಂಕುಲು ಒಂಜಿ 12 ಗಂಟೆಗ್ ಉಲಾಯಿ ಪೋತ ದೇವಸ್ಥಾನದ ಉಲಾಯಿ ಕ್ಯೂ ಟು ಪೋತಿನಿ. 5 ಗಂಟೆಗ್ ಎಂಕ್ಲೆನ್ ಬುಡಿಯೆರ್. ಅಲ್ತುರ್ದು ಎಂಕುಲು ದೇವೆರ್ನ ದರ್ಶನ ಆದ್ ಒಂಜಿ 9 ಗಂಟೆ ಆತುಂಡು ಪಿದಾಯಿ ಬನ್ನಗ. ಪಂಡ ಆತ್ ಜನಲ ಇತ್ತಿಜೆರ್ ಪಂಡ ಜೋಕ್ಲೆಗ್ ಪೂರ ಎಕ್ಸಾಮ್ ಅತೆ ಅಂಚಾದ್. ದೇವೆರೆನ್ ತೂಯಿನ ಖುಷಿಟ್ ಅವ್ಲು ಒಂಚೂರು ಕುಲ್ದಿತ್ತ. ಅಂಚನೆ ಕೆಲವೆರ್ ಪರ್ಚೇಸ್ ಪೂರ ಮಲ್ತಿತ್ತೆರ್. ಅಂಚನೆ ಅವ್ಲು ವನಸ್ಲ ಇತ್ತುಂಡು ಸೂಪರ್ ವನಸ್ ಮಾತ್ರೆ. ವನಸ್ ಪೋಂಡ ನಿಕುಲು ವನಸ್ನ್ ಮಿಸ್ ಮಲ್ಪೊಚಿ. ಅಂಚನೆ ರೂಮ್ ಲ ಮಸ್ತ್ ಎಡ್ಡೆ ಇತ್ತುಂಡು. ಎಂಕುಲು ವನಸ್ ಪೂರ ಮಲ್ತುದು ರೂಮ್ ಗ್ ಪೋದು ರೆಸ್ಟ್ ಮಲ್ತುದು ಮನದಾನಿ ಕಾಂಡೆ ಫ್ರೆಶ್ ಆದ್ ತೂಲೆ ಎಂಕುಲು ಸೆಲ್ಫಿ ಪೂರ ಫೋಟೋ ಪೂರ ದೆತೊಂದು ಪಿದಾಡ್ದ ಇತ್ತೆ. ಪಂಡ ಇನಿ ಎಂಕುಲು ಮೂಜಿ ದೇವಸ್ಥಾನಗ್ ಪೋಯೆರುಂಡು. ಪದ್ಮಾವತಿ, ಪಾಪನಾಶಿನಿ ಬೊಕೊಂಜಿ ಕಾಳಹಸ್ತಿ ಪಂಡುದು. ಅವೆನ್ ಪೂರ ಮುಗಿಪಾದ್ ಎಂಕುಲು ವಾಪಸ್ ರಿಟರ್ನ್ ಮಂಗಳೂರು ಪೋವೊಡು. ಅಂಚಾದ್ ಬೇಗ ಕಾಂಡೆ 7 ಗಂಟೆ ಪಂದಿತ್ತೆರ್. ಆಂಡ ಒಂಚೂರು ಲೇಟ್ ಆಂಡ್. ರಾತ್ರಿ ನಿದ್ರೆ ಪೂರ ಬೂರುಂಡು ಜಾಸ್ತಿ ಅಂಚಾದ್. ಇತ್ತೆ ಲಕುದು ಎಂಕುಲು ಬ್ರೇಕ್ಫಾಸ್ಟ್ ಗ್ ಪೋವೊಂದುಲ್ಲ. ಅವ್ಲ ಆನಿಲ ಎಂಕ್ ಬ್ರೇಕ್ಫಾಸ್ಟ್ ದ ವಿಡಿಯೋ ಮಲ್ಪೆರೆ ಪೂರ ಮರತ್ ಪೋಂಡು. ಅವು ದಾದನ ತಿನಿಯರೆ ಬತ್ತುಂಡ ಪೂರ ಮರತ್ ಪೋಪುಂಡು ತೂಲೆ ಅಂಚಾದ್. ಅವು ತಿಂದ್ ದಾಯಿ ಬೊಕ್ಕನೆ ನೆನಪಾಯಿನಿ ಎಂಕ್. ಅಲ್ತ ಊರುನ್ಲ ಒಂಚೂರು ತೂಲೆ ಇತ್ತೆ. ಏತ್ ಶೋಕುಡೆ ಬಿಲ್ಡಿಂಗ್ ಪೂರ ಉಂಡತೆ. ಇತ್ತೆ ಎಂಕುಲು ಪಾಪನಾಶಿನಿಗ್ ಪಿದಾಡ್ದ್ ಪೋವೊಂದುಲ್ಲ. ಬಸ್ ಟೇ ಪೋವೊಂದುಲ್ಲ ತೂಲೆ. ಆರಾಮಡೆ ಬಾರಿ ಖುಷಿಟ್ ಉಲ್ಲೆರ್ ಸೆಕೆಂಡ್ ಡೇ ಅತೆ ಅಂಚಾದ್. ಮಾತೆರ್ಲ ಒಂಜಿ ಜೋಶುಡೆ ಉಲ್ಲೆರ್ ಇನಿ. ಫಸ್ಟ್ ಗಿತ್ತೆ ಬ್ರೇಕ್ಫಾಸ್ಟ್ ಆವೊಡು ಐಡ್ದ್ ಬೊಕ್ಕನೆ ದೇವಸ್ಥಾನಗ್ ಪೋಪುನು ಪಂಡುದು ಉಲ್ಲೆರ್. ಅವ್ಲು ರೋಡ್ ಡ್ ಇತ್ತಿನ ಒವ್ವಂಡಲ ಪಂಡ ಎಡ್ಡೆ ಹೋಟೆಲ್ ಗ್ ಕೊನೊಯೆರ್. ಅವ್ಲು ಇಡ್ಲಿ ಸಾಂಬಾರ್ ವಡ ಪೂರ ತಿಂಡುದು ಇತ್ತೆ ಎಂಕುಲು ಪಾಪನಾಶಿನಿ ಟೆಂಪಲ್ ಗ್ ಪೋವೊಂದುಲ್ಲ. ಅವ್ಲ ಒಂಚೂರು ಪೊರ್ತು ಮೊಬೈಲ್ ಬುಡಿಯೆರ್ ಪಂಡ ಅಲೋ ಮಲ್ತೆರ್ ಬೊಕ್ಕ ಬುಡ್ಪುಜೆರ್. ಪ್ರತಿ ದೇವಸ್ಥಾನಡ್ಲ ಅಂಚೆನೆ ತೂಲೆ ದೇವಸ್ಥಾನದ ಉಲಾಯಿ ಪೂರ ಮೊಬೈಲ್ ಪೂರ ಬುಡ್ಪುಜೆರ್.
ಇತ್ತೆ ಎಂಕುಲು ಪಾಪನಾಶಿಂದ ಉಲಾಯಿ ಪೋವೊಂದುಲ್ಲ. ತೂಲೆ ಮೂಲು ಅವ್ಲು ತುಪ್ಪದ ದೀಪ ಪೂರ ಮಾರೊಂದಿತ್ತೆರ್. ಯಾನ್ ಒಂಚೂರು ಚೂರು ವಿಡಿಯೋ ಮಲ್ತ್ದೆ, ಐಡ್ದ್ ಬೊಕ ಬುಡ್ತಿಜೆರ್. ತೂಲೆ ಉಂದು ಪೂರ ಉಲಾಯಿ ಪೋಯೆರೆ ಪೋನಗ ತಿಕ್ಕುಂಡು, ಉಂದೆನ್ ಪೂರ ತೂದು ಪೋಲಿ. ಅವ್ಲು ಮಸ್ತ್ ದೇವಸ್ಥಾನಲ ಉಂಡು ಉಲಾಯಿ ಉಲಾಯಿ. ಉಂದು ಪಾಪನಾಶಿನಿ ಬಂಡೆದ ಉಲಾಯಿ ನೀರ್ ಬರ್ಪುಂಡು. ಅವ್ಲು ಮೀಯೊಡು ಪಂದ್ ಉಂಡು, ಮೀದ್ ಬೊಕ್ಕ ತಿರುಪತಿಗ್ ಪೋಪುನು ಪಂಡುದು ಪ್ರತೀತಿ. ಆಂಡ ಮೀಯೆರೆ ಆಪುಜಿ ತೂಲೆ, ಅಂಚಾದ್ ತರೆಕ್ ಪೂರ ನೀರ್ ಕುಡ್ತುದು ಎಂಕುಲು ಪೂರ ದೇವಸ್ಥಾನಲ ತೂದು ಕೈ ಮುಗಿದು ಪೋವೊಂದೇ ಇತ್ತ. ಮೂಲು ಮಾತ ದೇವಸ್ಥಾನಲ ತೂದು ಪ್ರಸಾದ ಪೂರ ತಿಂಡುದು ಎಂಕುಲು ಪದ್ಮಾವತಿಗ್ ಪೋಯ. ಪದ್ಮಾವತಿಡ್ ಆರಾಮಡೆ ಉಲಾಯಿ ಪೋಯೆರೆ ಬುಡಿಯೆರ್ ಪಂಡ ಕ್ಯೂ ಇತ್ತುಂಡು. ಆಂಡಲ ಆರಾಮಡೆ ಪೋಂತುಂಡು. ದೇವೆರೆ ದರ್ಶನ ಆ ಬಾರಿ ಶೋಕುಡೆ ಆಂಡ್. ಪಂಡ ಅವ್ಲು ವಿಡಿಯೋ ಪೂರ ಮಲ್ಪೆರೆ ಬುಡ್ತಿಜೆರ್, ಅಂಚಾದ್ ನಿಕ್ಲೆಗ್ ಅವೆನ್ ತೂಪಾಯೆರೆ ಆಯ್ಜಿ, ಯಾನ್ ಮೂಲು ಪನೊಂದುಲ್ಲೆ ಆತೆ. ಅಲ್ತುರ್ದು ಎಂಕುಲು ಕಾಳಹಸ್ತಿಗ್ ಪೋಯ. ಉಂದುವೇ ಕಾಳಹಸ್ತಿ. ಕಾಳಹಸ್ತಿ ಉಪ್ಪುನು ಓಲು ಪಂಡ ಆಂಧ್ರ ಪ್ರದೇಶದ ಚಿತ್ತೂರು ಪನ್ಪಿನ ಊರುಡು ಇತ್ತಿನಿ. ತಿರುಪತಿರ್ದ್ 40 ಕಿಲೋಮೀಟರ್ ದೂರ ಉಂಡು. ಅವ್ಲು ಉಲೈಡ್ 4 ದೇವಸ್ಥಾನ ಉಂಡು. ಪಾತಾಳ ಗಣಪತಿ, ದೇವಿ ಜ್ಞಾನಾಂಬ, ಕಾಳಹಸ್ತೇಶ್ವರಿ, ದಕ್ಷಿಣಮೂರ್ತಿ ಪಂಡುದು 4 ದೇವಸ್ಥಾನ ಉಲೈಡೆ, ಕಾಳಹಸ್ತಿದ ಉಲೈಡ್. ಅವೆನ್ ಪೂರ ತೂಯೆರೆ ಬಾರಿ ಖುಷಿ ಆಪುಂಡು. ದೇವಸ್ಥಾನಲ ಮಸ್ತ್ ಮಲ್ಲ ಉಂಡು, ತೂಯೆರ್ಲ ಆತ್ ಖುಷಿ ಆಪುಂಡು. ಅವ್ಲೊಂಜಿ ಬಂಗಾರದ ಪಲ್ಲಿ ಅವೆನ್ಲ ಮುಟ್ರೆ ಬುಡ್ಪೆರ್, ಆಂಡ ಈ ಸಾರಿ ಮುಟ್ರೆ ಬುಡ್ತಿಜೆರ್. ಅವೆನ್ ಪೂರ ತೂದು ಎಂಕುಲು ಇತ್ತೆ ಪಿದಡ್ದ್ ಪೋವೊಂದುಲ್ಲ. ಅವ್ಲೇ ವನಸ್ ಪೂರ ಮಲ್ತುದು ಎಂಕುಲು ಇತ್ತೆ ವಾಪಸ್ ರಿಟರ್ನ್ ಪೋವೊಂದುಲ್ಲ. ಪಂಡ ಮನದಾನಿ ಕಾಂಡೆ ಆಂಡಲ ಮಂಗಳೂರು ಮುಟ್ಟೊಡು ಪಂಡುದು. ಬಯ್ಯ ಒಂಜಿ 4 ಗಂಟೆಗ್ ಅಲ್ತುರ್ದು ಪಿದಾಡ್ದ ಎಂಕುಲು. ಎಂಕಲ್ನ ಡ್ರೈವರ್ಲ ಆತ್ ಎಡ್ಡೆ ಇತ್ತೆರ್, ಅಂಚಾದ್ ಆರಾಮಡೆ ಎಂಕುಲು ಪೋದು ತೂದು ವಾಪಸ್ ಬರೊಂದುಲ್ಲ. ಅಂಚೆನೆ ಬನ್ನಗ ಅವ್ಲೊಂಜಿ ಬಯ್ಯ ಒಂಜಿ ಚಾಲ ಆಂಡ್, ಅಮೃತ ವೆಜ್ ನೆಟ್ ವನಸ್ಲ ಆಂಡ್. ಅಲ್ತುರ್ದು ಎಂಕುಲು ವಾಪಸ್ ಮಂಗಳೂರುಗು ಪಿದಾಡ್ಯ.
ಮಾತೆರ್ಲ ಎಂಜಾಯ್ ಮಲ್ತೆರ್.
ಅಂಚೆನೆ ಈ ವ್ಲೋಗ್ ತೂದು ನಿಕ್ಲೆಗ್ ದಾದೆ ಎನ್ನುಂಡು ಪಂಡುದು ಕಮೆಂಟ್ ಬಾಕ್ಸ್ ಪಾಡ್ಲೆ. ಅಂಚೆನೆ ಬೇತೆ ಇನ್ಫಾರ್ಮೇಶನ್ ಇತ್ತುಂಡಲ ಅವೆನ್ಲ ಪಾಡ್ಲೆ. ಅಂಚಾಂಡ ಈ ವ್ಲೋಗ್ ಯಾನ್ ಇಡೆನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ನಿಕ್ಲೆನ್ ತಿಕ್ವೆ. ಪುರ್ಸೊತ್ ಮಲ್ತ್ ತೂಯಿನೆಕ್ ಮಸ್ತ್ thanks. ಸೊಲ್ಮೆಲು.